ನೀವು ಕೂಡ Dandeli ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ವಿಡಿಯೋ ನೋಡಿ, ಎಲ್ಲಾ ಪ್ಲಾನ್ ನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀವಿ. ನಮ್ ವಿನಯ್ ಮಕ್ಕಳು.
ಮೊದಲಿಗೆ ಸ್ವಾಗತ ಸ್ನೇಹಿತರೆ. ನಮ್ಮ Dandeli ರೀಲ್ಸ್ ಗಳನ್ನ ನೋಡಿ ಎಷ್ಟೊಂದ್ ಜನ ಕೇಳ್ತಾ ಇದ್ರು, ದಾಂಡೇಲಿಗೆ ಹೇಗ್ ಹೋಗೋದು, ಟ್ರೈನು ಮತ್ತೆ ಬಸ್ಗಳಲ್ಲಿ ಹೋದ್ರೆ ಎಲ್ಲಿ ಹತ್ಬೇಕು ಎಲ್ಲಿ ಇಳಿಬೇಕು ಅಂತಾನೂ ಕೇಳ್ತಾ ಇದ್ರು. ಹಾಗೇನೆ ಯಾವ ರೆಸಾರ್ಟ್ ಬುಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ಕೇಳ್ತಾ ಇದ್ರು. ಇಷ್ಟೆಲ್ಲ ಪ್ರಶ್ನೆಗಳಿಗೂ ನಮ್ಮ ಟೀಮ್ ಹೇಳಿದ್ದೊಂದೇ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ. ನಾವೆಲ್ಲ ಹೋಗಿದ್ದು ಟ್ರೈನ್ ಅಲ್ಲಿ, ಅದಕ್ಕೋಸ್ಕರ ನಿಮ್ಗೂ ಕೂಡ ಟ್ರೈನ್ ರೂಟ್ ನ ನಿಮ್ಗೆ ತಿಳಿಸ್ಕೊಡ್ತೀವಿ ಬನ್ನಿ. ಮೊದಲಿಗೆ ನಾವು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಟ್ರೈನಿಗೆ ಯಶವಂತಪುರ ಜಂಕ್ಷನ್ ಇಂದ ಟಿಕೆಟ್ ಅನ್ನ ಬುಕ್ ಮಾಡಿದ್ವಿ. ಈ ಟ್ರೈನ್ ಡೈಲಿ ರನ್ ಆಗುತ್ತೆ, ರಿಟರ್ನ್ ಕೂಡ ಈ ಟ್ರೈನ್ ಅಲ್ಲೇ ಬರ್ಬೋದು. ನಂತರ ನಾವು ಧಾರವಾಡ ರೈಲ್ವೆ ಸ್ಟೇಷನ್ಗೆ ಇಳ್ಕೊಂತೀವಿ. ನಂತರ ಧಾರವಾಡ ಬಸ್ ನಿಲ್ದಾಣದಿಂದ ಹಳಿಯಾಳದ ಮೂಲಕ ದಾಂಡೇಲಿಯನ್ನ ತಲುಪುತ್ತೇವೆ. ನಮಗೂ ಕೂಡ ಹೀಗೆ ಅನ್ಸಿತ್ತು, ಮುಂದೆ ಏನ್ ಮಾಡೋಣ.
ಹೇಳು ಏನ್ ಮಾಡೋಣ?
ಅದಕ್ಕೆ ನಾವು ಕೊನೆಗೂ ಒಂದು ರೆಸಾರ್ಟ್ ಅನ್ನು ಹುಡುಕೇ ಬಿಟ್ವಿ. ಅದೇ ಗೋಲ್ಡನ್ ಈಗಲ್ ರೆಸಾರ್ಟ್. ಬೆಂಗಳೂರಿಂದ ದಾಂಡೇಲಿಗೇನೋ ಬಂದೇ ಬಿಟ್ವಿರಿ. ಆದ್ರೆ ಇಲ್ಲಿ ದೊಡ್ಡ ಕೆಲ್ಸ ಅಂದ್ರೆ ರೆಸಾರ್ಟ್ ಗಳನ್ನ ಹುಡುಕೋದು. ಹುಡುಕೋದು ಅಂದ್ರೆ ಸಿಗಲ್ಲ ಅಂತಲ್ಲ, ತುಂಬಾ ರೆಸಾರ್ಟ್ ಇರೋದ್ರಿಂದ ಯಾವ ರೆಸಾರ್ಟ್ ಹೋಗ್ಬೇಕು ಅಂತ ತುಂಬಾನೇ ಕನ್ಫ್ಯೂಸ್ ಆಗುತ್ತೆ. ಕೊನೆಗೂ ಏನೋ ಒಂದ್ ಮಾಡಿ ರೆಸಾರ್ಟ್ ಅನ್ನ ಹುಡುಕಿ ನಮ್ಗೆ ಇಷ್ಟ ಆಗಿರುವಂತ ಪ್ಯಾಕೇಜ್ ಅನ್ನ ತಗೊಂಡು ಕೊನೆಗೂ ಇಲ್ಲಿ ಬಂದಿದೀವಿ. ಮಧ್ಯಾಹ್ನ ಊಟನೆಲ್ಲ ಮುಗಿಸ್ಕೊಂಡು ವಾಟರ್ ಆಕ್ಟಿವಿಟೀಸ್ ಗೆ ಹೋಗ್ತೀವಿ. ಮುಂದೆ ನೋಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ನೋಡ್ರಿ ರೆಸಾರ್ಟ್ ಅಲ್ಲಿ ಊಟ ಮಾಡ್ಕೊಂಡು River rafting ಹೋಗ್ತಾ ಇದ್ದೇವೆ.
ಕೊನೆಗೂ ನಾವು ವಾಟರ್ ಅಡ್ವೆಂಚರ್ ನ ಮಾಡೋದಕ್ಕೆ ಬಂದೇ ಬಿಟ್ವಿ. ಇಲ್ಲಿ ಕಾಯಕಿಂಗ್ ಮತ್ತೆ ಬೋಟಿಂಗ್, ಇನ್ನೊಂದು River rafting, ಈ ಮೂರನ್ನು ಕೂಡ ನಮ್ಮ ರೆಸಾರ್ಟ್ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗಿತ್ತು. River rafting ಮಾಡೋದಕ್ಕಿಂತ ಮುಂಚೆನೆ ಈಜಕ್ಕೆ ಅಂತಾನೆ ಸ್ವಲ್ಪ ಹೊತ್ತು ಟೈಮ್ ಕೊಡ್ತಾರೆ.
Come on, ಬೋಲೋ ಕಾಲಿ ಮಾತಾ ಕಿ.
ಕಾಳಿ ಮಾತಕ್ಕಿ ಜೈ ಅಂತ ಜೈಕಾರ ಆಗ್ತಿದ್ದಂಗೆ ಗೈಡು ನಮ್ಮನ್ನೆಲ್ಲ ಮೇಲೆತ್ತಿದ್ರು.
Sir, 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 sir. Yes. Jacket ಹಿಡಿದು ಎಳಿಬೇಕು, ಜಾಕೆಟ್ ಹಿಡಿದು ಎಳಿಬೇಕು. Come on team, forward. Okay, stop pedal. Get down. Okay, back pedal team, get back and back pedal, back pedal, back pedal, back pedal, back pedal, back.
ಹೇಳ್ಕೊರಿ ನಂಗೆ, ಹೇಳ್ಕೊರಿ ಬೈ, ಹೇಳ್ಕೊರಿ ಬೈ.
ಓಕೆ ಸ್ನೇಹಿತರೆ, ನೀವೆಲ್ಲ ನೋಡಿದ್ರಿ ನಮ್ಮ River rafting ವಿಡಿಯೋನ. ಮಧ್ಯದಲ್ಲಿ ನಮ್ಮ ಬೋಟ್ ಕೂಡ ಪಲ್ಟಿ ಹೊಡಿತು. ಈಜ್ ಬರ್ದೇ ಇರೋರು ಹೆದರುವಂತ ಅವಶ್ಯಕತೆನೇ ಇಲ್ಲ. ನಮ್ಮ ಜೊತೆಲಿರುವಂತ ಗೈಡ್ ನಮ್ಗೆ ಈಜ್ ಬರ್ದೇ ಇದ್ರು ಬಂದ್ರು ಕೂಡ ಏನ್ ಮಾಡ್ಬೇಕು ಅಂತ ಗೈಡ್ ಮಾಡಿರ್ತಾರೆ. ಕೊನೆಗೆ ನಾವು ವಾಟರ್ ಆಕ್ಟಿವಿಟೀಸ್ ನ ಮುಗಿಸ್ಕೊಂಡು ರೆಸಾರ್ಟ್ ಗೆ ಹೋಗಿ ಫ್ರೆಶ್ ಅಪ್ ಆಗಿ ಅಲ್ಲಿರುವಂತ ಆಕ್ಟಿವಿಟೀಸ್ ನ ಮುಗಿಸ್ಕೊಂಡು ಅಲ್ಲಿ ಕೂಡ ನೈಟ್ ಎಂಜಾಯ್ಮೆಂಟ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಪ್ಯಾಕೇಜ್ ಅಲ್ಲಿ ಇದ್ದ ಕೆಲವೊಂದು ಪ್ಲೇಸ್ ಗಳನ್ನ ನೋಡ್ಕೊಂಡು ಸಂಜೆ ನಾವು ಬಂದಿದ್ದಂತ ಟ್ರೈನ್ಗೆ ರಿಟರ್ನ್ ಬೆಂಗಳೂರಿಗೆ ಬರ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವ್ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.